ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮ್ ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷರು ನಾರಾಯಣಪ್ಪ ಅವರನ್ನ ತುಮಕೂರು ಜಿಲ್ಲಾ ಮಟ್ಟದ ಅಟ್ರಾಸಿಟಿ ಜಾಗೃತಿ ಸಮಿತಿಯ 7 ಸದಸ್ಯರ ಪೈಕಿ ನಾರಾಯಣಪ್ಪ ಅವರನ್ನ ಆಯ್ಕೆ ಮಾಡಿರುವುದು ನಮ್ಮ ಸಮುದಾಯದ ಪರವಾಗಿ ಹೆಮ್ಮೆದಾಯಕವಾಗಿದೆ. ಹಾಗಾಗಿ ಆಯ್ಕೆಯಾದ ನಾರಾಯಣಪ್ಪ ಇವರನ್ನ ಪಾವಗಡ ತಾಲೂಕಿನ ದಲಿತ ಸಮುದಾಯದ ಮುಖಂಡರುಗಳು ಪಾವಗಡ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಅಭಿನಂದಿಸಿ ಗೌರವಿಸಿದ್ದಾರೆ. ಈ ವೇಳೆ ಮಾತನಾಡಿದ ನಾರಾಯಣಪ್ಪ ಅವರು, ಸಮುದಾಯದ ಏಳಿಗೆಗೆ ಹಾಗೂ ಅನ್ಯಾಯಕ್ಕೆ ಒಳಗಾದಂಥ ನಮ್ಮ ಸಮುದಾಯದವರಿಗೆ ನ್ಯಾಯ ಕೊಡಿಸುವಂತ ಸಲುವಾಗಿ ನಾನು ಶ್ರಮವನ್ನು ವಹಿಸ್ತೇನೆ. ಪ್ರತಿಯೊಬ್ಬರು ಸ್ವಾವಲಂಬಿಗಳಾಗಿ ಬದುಕನ್ನು ಕಟ್ಟಿಕೊಳ್ಳುವ ಮೂಲಕ ಸಮುದಾಯದ ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದರು. ಇನ್ನು ನನಗೆ ಶುಭ ಹಾರೈಸಿದ ಪ್ರತಿಯೊಬ್ಬರಿಗೂ ಕೃತಜ್ಞನಾಗಿದ್ದೇನೆ ಅಂತ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಮುದಾಯದ ಮುಖಂಡರಾದ ಸುಬ್ಬರಾಜ್, ಟಿಎನ್ ಪೇಟೆ ರಮೇಶ್, ಸಿಕೆಪುರ ಹನುಮಂತರಾಯಪ್ಪ, ಮೊದಲೇಟಪ್ಪ, ನರಸಿಂಹಪ್ಪ ಪಳವಳ್ಳಿ, ಈರಣ್ಣ, ದೊಡ್ಡಣ್ಣ, ಪ್ರದೀಪ್, ರಾಮಕೃಷ್ಣಪ್ಪ, ನಾಗರಾಜು, ವಿಜಯಕುಮಾರ್, ಅಂಜನ್ ಬಾಬು, ಗಂಗಾಧರ್, ಅಳ್ಳಪ್ಪ, ಚಂದ್ರಶೇಖರ್, ಮಂಜುನಾಥ್ ಸೇರಿದಂತೆ ಹಲವರು ಸಂದರ್ಭದಲ್ಲಿ ಇದ್ದರು.
ಎಲ್ಲರೂ ಸಹ ಭಾಗವಹಿಸಿದ್ರು. ನಿನ್ನೆ ಹಲವಾರು ಚರ್ಚೆಗಳನ್ನು ಸಹ ನಮ್ಮ ಕಡೆಯಿಂದ ಏನಾದರೂ ನಾವು ಮಾತಾಡಬೇಕಾದ್ರೆ ಸಹ ಅಲ್ಲೇ ಮಾಡಿದ್ರು. ಮತ್ತು ಅದ ಒಂದು ಸಭೆಯಲ್ಲಿ ಎಲ್ಲ ಜಿಲ್ಲಾಡಳಿತ, DC ಅವರು, CO ಅವರು, SP ಅವರು, ಸೋಷಿಯಲ್ ವೆಲ್ಫೇರ್ ಅವರು ಮತ್ತು ವಿವಿಧ ಡಿಪಾರ್ಟ್ಮೆಂಟ್ಗಳೇನಿದೆ ಎಲ್ಲರೂ ಸಹ ಭಾಗವಹಿಸಿದರು. ನಿನ್ನೆ ಹಲವಾರು ಚರ್ಚೆಗಳನ್ನು ಸಹ ನಮ್ಮ ಕಡೆಯಿಂದ ಏನಾದರೂ ನಾವು ಮಾತಾಡಬೇಕಾದ್ರೆ ದಲಿತರ ಬಗ್ಗೆ ಏನಾದರೂ ದೌರ್ಜನ್ಯಗಳು ಮತ್ತೊಂದು ಆಗಿದ್ದರೆ ಅಂಥ ಸಮಸ್ಯೆಗಳನ್ನ ನಾವಲ್ಲಿ ಮಂಡನೆ ಮಾಡಿ ಆ ಅಧಿಕಾರಿ ಮಟ್ಟದಲ್ಲಿ, ಜಿಲ್ಲಾಡಳಿತದ ಮಟ್ಟದಲ್ಲಿ ಅದನ್ನು ಬಗೆಹರಿಸ್ಕೊಳ್ಳೋ ಅಂಥ ಒಂದು ಒಳ್ಳೆಯ ಶಕ್ತಿಯನ್ನು ನಮಗೂ ಸಹ ಈ ತಾಲ್ಲೂಕಿನ ಎಲ್ಲ ದಲಿತರ ಪರವಾಗಿ ನಾವು ಸಹ ಇಲ್ಲಿರೋಂಥ ಸಮಸ್ಯೆಗಳನ್ನ ಕೊಂಡೊಯ್ಬೋದು. ಮತ್ತು ಬೇರೆ ತಾಲ್ಲೂಕಿಂದ ಕೊಟ್ಟರು ಸಹ ಆ ಸಮಸ್ಯೆಯನ್ನು ಅಲ್ಲಿ ಮಂಡನೆ ಮಾಡಿ ಅದಕ್ಕೆ ಪರಿಹಾರ ಕಂಡುಕೊಳ್ಳೋ ಅಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಹೇಳೋದಕ್ಕೆ ಬಯಸ್ತೀನಿ.